ತುಂಬ ಕಷ್ಟಪಟ್ಟಿರೋ ಅಂಥ ದಿನಗಳು, ತುಂಬ ಚೆನ್ನಾಗಿರೋ ಟೈಮಲ್ಲಿ ಅವ್ರನ್ನ ಕಳ್ಕೊಂಡ್ವಿ. ಸೊ ಆ ಟೈಮಲ್ಲಿ ನೀರು ಕೊಡ್ತಾರೆ, ಬಾಯಿಗೆ ನೀರು ಹಾಕ್ತಾರೆ. ನಾವು ಆ ಟೈಮಲ್ಲಿ ನಮ್ಮ ಅಪ್ಪಾಜಿಗೆ ಬಾಯಿಗೆ ನೀರು ಹಾಕೋಕೆ ಕೂಡ ಸಿಚುವೇಶನಲ್ಲಿ ಇರಲಿಲ್ಲ. ನೀರು ಕೇಳಿದ್ರು ನಾವು ನೀರು ಕೊಡ ಆಗದಲ್ಲಿರೋಂಥ ಸ್ಥಿತಿಲಿದ್ವಿ. ಸೊ ಆಲ್ಮೋಸ್ಟ್ ನಿಮಗೆ ತಮ್ಲೈನ್ ನೋಡಿ ಇವತ್ತಿನ ವಿಡಿಯೋ ಏನಂತ ಗೊತ್ತಾಗಿರುತ್ತೆ. ನನ್ನ ಜೀವನದಲ್ಲಿ ಮೇ 20 ತುಂಬ ಅಂದರೆ ತುಂಬಾ ಆ ದಿನ ನೆನೆಸ್ಕೊಂಡ್ರೆ ಸಖತ್ತಂದರೆ ಸಖತ್ತು ಬೇಜಾರಾಗುತ್ತೆ. ಯಾಕೆ ಅಂತಂದರೆ ನನ್ನ ಅಪ್ಪನ ಪ್ರಿಯವಾದ ಒಂದು ವ್ಯಕ್ತಿಯನ್ನು ಕಳ್ಕೊಂಡಂಥ ದಿನ ಅಂತ. ಆ ದಿನನ ಮಾತ್ರ ತುಂಬ ಬೇಜಾರಾಗುತ್ತೆ ನನಗೆ. ಆ ದಿನ ಪೂರ್ತಿ ಒಂದು ಖುಷಿನೂ ಕೂಡ ಒಂದು ಬೇಜಾರು ಕೂಡ. ಖುಷಿ ಯಾಕೆ ಅಂದರೆ ನನ್ನ AppaAmma ಇಬ್ಬರು ಮದುವೆ ಆದಂಥ ದಿನ, ಅವರ wedding anniversary ಡೇ. ನಮ್ಮ ಅನಾದೃಷ್ಟ ನೋಡಿ ಅವರಿಗೆ wedding anniversary ವಿಶ್ ಮಾಡೋದಕ್ಕೂ ಆಗಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಆ ಒಂದು ದಿನ ನೆನೆಸ್ಕೊಂಡ್ರೆ. ಸೊ ನಮ್ಮ ಅಪ್ಪನ ಬಗ್ಗೆ ಹೇಳ್ಬೇಕು ಅಂದರೆ ತುಂಬ ಅಂದರೆ ತುಂಬ ಒಳ್ಳೆ ವ್ಯಕ್ತಿ. ಅವ್ರಿಗೆ ಯಾವುದೇ ಹ್ಯಾಬಿಟ್ ಇರಲಿಲ್ಲ. ಅವ್ರಿಗೆ ಒಂದು ಡ್ರಿಂಕ್ಸ್ ಮಾಡ್ತಿರ್ಲಿಲ್ಲ, ಇಲ್ಲ ಬೀಡಿ ಸಿಗರೇಟ್ ಸೇದೋದು ಅಥವಾ ಬೇರೆ ಯಾವುದಾದ್ರೂ ಹ್ಯಾಬಿಟ್ಸ್ ಆಗ್ಬೋದು, ಅಥವಾ ಯಾವುದು ಅಂದರೆ ಯಾವುದೋ ಬೇರೆ ರಿಲೇಟೆಡ್ ಅವ್ರಿಗೆ ಯಾವ ಕೆಟ್ಟ ಹ್ಯಾಬಿಟ್ಸು ಇರಲಿಲ್ಲ. ಬಟ್ ಅವ್ರಿಗೆ ಏನಕ್ಕೆ ಈ ಥರ ಕಾಯಿಲೆ ಬಂತು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಎಷ್ಟೋ ಜನ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಾರೆ, ಸಿಗರೇಟ್ ಎಲ್ಲ ಸೇದ್ತಾರೆ, ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಇರುತ್ತೆ, ಅಂಥವ್ರು ಕೂಡ ಆ ಕಾಯಿಲೆ ಬರೋದಿಲ್ಲ. ಬಟ್ ಯಾವುದೂ ಕೆಟ್ಟ ಅಭ್ಯಾಸಗಳು ಇಲ್ದಲೇ ಇರುವಂಥ ವ್ಯಕ್ತಿಗಳಿಗೇನೆ ಅನಿಸುತ್ತೆ ಈ ಥರ ಕಾಯಿಲೆಗಳು ಬರೋವಂಥದ್ದು. ಅದರಲ್ಲೂ ಯಾವುದೇ ಮಕ್ಕಳಿಗಾಗಲಿ ಅವರ ಅಪ್ಪ ಅಥವಾ ಅಮ್ಮ ಯಾರೇ ಆದರೂ ಸರಿ, ಅವ್ರ ಕಣ್ಮುಂದೆನೇ ಇನ್ನೊಂದು ಸ್ವಲ್ಪ ದಿವಸ ಇರ್ತಾರೆ, ಅವರ ಸಾವಿನ ಬಗ್ಗೆ ಮಕ್ಕಳಿಗೆ ಮುಂಚೆನೇ ಗೊತ್ತಾದರೆ ಆ ನೋವನ್ನ ಫೇಸ್ ಮಾಡೋದು ಅಷ್ಟು ಈಸಿ ಅಲ್ಲ. ತುಂಬ ಅಂದರೆ ತುಂಬಾ ಕಷ್ಟ. ನಮ್ಮ ವಿಚಾರದಲ್ಲಿ ಅದೇ ಆಗಿದ್ದು. ಸೊ ನಮ್ಮಪ್ಪ ಬದುಕೋದಿಲ್ಲ ಅನ್ನೋ ವಿಚಾರ ನಮಗೆ ಮುಂಚೆನೇ ಗೊತ್ತಾಯಿತು. ಆ ಸಿಚುವೇಶನ್ ಫೇಸ್ ಮಾಡೋದಿದೆಯಲ್ಲ, ತುಂಬ ಅಂದರೆ ತುಂಬಾ ಕಷ್ಟ. ಸೊ ಅವ್ರಿಗೆ ಹೇಳ್ಬೇಕು ಅಂದರೆ ನಮ್ಮ ಚಿಕ್ಕ ವಯಸ್ಸಿಂದನೂ ಅವ್ರಿಗೆ ಹುಷಾರಿರ್ಲಿಲ್ಲ. ಮಾಮೂಲಿ ಒಂದು 3ನೇ ಕ್ಲಾಸ್ವರೆಗೂ ತುಂಬಾ ಚೆನ್ನಾಗಿದ್ರು, ಕೆಲಸಕ್ಕೆಲ್ಲ ಹೋಗೋರು, ಕೊಬ್ಬರಿ ಸುಳಿಯೋರು ಅವರು. ಜೊತೆಗೆ ಇದು ಟೆಂಪೋಗಳು ಎಲ್ಲ ಅದಕ್ಕೂ ಅಕ್ಕಿ ಚೀಲ ಅಥವಾ ರಾಗಿ ಚೀಲ, ಕೊಬ್ಬರಿ ಚೀಲ ಈ ಥರದ್ದೆಲ್ಲ ಒತ್ತ ಹಾಕೋದು, ಈ ಥರ ಕೆಲಸಗಳೆಲ್ಲ ಮಾಡೋರು. ಕೈ ತುಂಬ ಇರೋದ್ರಲ್ಲಿ ಕೈ ತುಂಬ ಸಂಬಳ ಬರೋದು. ಬಂದ ತಕ್ಷಣನೇ ಅಂದರೆ ಚೇಂಜ್ ಎಲ್ಲ ಕೊಟ್ಟಿರೋರಲ್ವ, ಅದು ಚೀಲಗಳನ್ನ ಒತ್ತಾಕಿದಾಗ ಆ ಚೇಂಜ್ನೆಲ್ಲ ಮನೆಗೆ ಬಂದ ತಕ್ಷಣನೇ ನನಗೆ ಆಗಲಿ ನನ್ನ ತಮ್ಮಂಗೆ ಆಗಲಿ ಕೈ ಹಿಡಿದ ತಕ್ಷಣ ಕೈಗೆಲ್ಲ ಸುರಿದ್ ಬಿಡೋರು. ಸೊ ಇದ್ದಿದ್ರಲ್ಲಿ ಚಿಕ್ಕ ಫ್ಯಾಮಿಲಿ ತುಂಬ ಖುಷಿಯಾಗಿದ್ವಿ. ಆ ಟೈಮಲ್ಲಿ ನಮ್ಮ ಅಪ್ಪಾಜಿಗೆ ಬಂದಿದ್ದೆ BP, sugar ಈ ಕಾಯಿಲೆ ಬಂದಿದ್ದು. ನಿಜ ಹೇಳ್ತೀನಿ, ನಾನು ನನ್ನ ತಮ್ಮ ಇಬ್ರು ಚಿಕ್ಕ ಚಿಕ್ಕ ಮಕ್ಕಳು. ನಮ್ಮ ಅಮ್ಮನಿಗೂ ಕೂಡ ಅಷ್ಟೊಂದು ಹೊರಗಡೆ ಹೋಗಿ ಕೆಲಸ ಮಾಡೋ ಅಭ್ಯಾಸ ಅಂತೂ ಇರಲಿಲ್ಲ. ಅಪ್ಪಾಜಿಗೆ ದಿಢೀರಂತೆ ಹುಷಾರಿಲ್ದಂಗಾಯ್ತು. ಜೊತೆಗೆ ನಾವು ಅವಾಗಿನ ಸಪ್ರೇಟ್ ಆಗಿದ್ವಿ.
ಮನೆ ಬಾಡಿಗೆ ಜಸ್ಟ್ ಇದ್ದಿದ್ದೆ 100 ರುಪೀಸ್. ಆ 100 ರುಪೀಸ್ ಕೂಡ ನಮಗೆ ಕಟ್ಟೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಕಷ್ಟ ಇತ್ತು ಆ ಟೈಮಲ್ಲಿ. ಪಾಪ ಅಮ್ಮ ಕೆಲ್ಸಕ್ಕೆ ಹೋಗಿ ಬಂದು ನಮ್ಮನ್ನು ಓದಿಸೋದು, ಅಪ್ಪಾಜಿ ಟ್ರೀಟ್ಮೆಂಟು, ಇದ್ರ ಮಧ್ಯೆ ಮನೆ ಬಾಡಿಗೆ, ನೀವು ನಂಬ್ತಿರೋ ಬಿಡ್ತಿರೋ, ಅವ್ರಿಗೆ ಮನೆ ಬಾಡಿಗೆ ಕಟ್ಟೋಕ್ಕಾಗ್ದಲೇ ಇದ್ದಿದ್ದಕ್ಕೆ ಮನೆ ಕೊಟ್ಟಿರೋರು ಮನೆ ಕೆಲಸಗಳು ಮಾಡಿಸ್ಕೊಂಡು, ಅಕ್ಕಿ ಮಾಡಿಸ್ಕೊಂಡು, ಮನೆ ಗೋಡೆಗಳನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡು, ಕೆಲವೊಂದ್ಸಲಿ ಆ 100 ರೂಪಾಯಿ ವಜಾ ಹಾಕೋರು. ಅದನ್ನೂ ಮೀರಿ ಕೆಲವೊಂದ್ಸಲ ಯಾಕೆಂದರೆ ಮನೆ ಕೊಟ್ಟಿದ್ದಾರೆ ಅಂದಮೇಲೆ ಅವ್ರು ಏನೇ ಹೇಳಿದ್ರು ಕೆಲಸ ಮಾಡಬೇಕು ಅಂತ ಸಿಚುವೇಶನಲ್ಲಿ ಎಷ್ಟೋ ಸರಿ ಅವ್ರ ಮನೆ ಅಕ್ಕಿ ಎಲ್ಲ ಮಾಡಿಸ್ಕೊಂಡು, ಅಕ್ಕಿಲಿ ಕೆಳಗಡೆ ನುಚ್ಚಕ್ಕಿ ಬರುತ್ತಲ್ಲ, ಆ ನುಚ್ಚಕ್ಕಿನ ಅವತ್ತಿನ ಒಂದು ಸಂಬಳ ಅಂತ ಕೊಡೋರು. ಈ ಥರ ಎಲ್ಲ ತುಂಬ ಕಷ್ಟಪಟ್ಟಿದ್ದೀವಿ. ಕೆಲವೊಂದ್ಸಲ ದಿಢೀರಂತ ಅಪ್ಪಾಜಿಗೆ ಹುಷಾರಿಲ್ದಂಗೆ ಆಗ್ಬಿಡೋದು. ನಮ್ಗೆ ಯಾರು ಆ ಟೈಮಲ್ಲಿ ಸಪೋರ್ಟಿಗೆ, ಫ್ಯಾಮಿಲಿ ಅಂತ ಯಾರು ಸಪೋರ್ಟಿಗೆ ಅಷ್ಟಾಗಿ ಇರಲಿಲ್ಲ. ಅಪ್ಪಾಜಿ ಅಮ್ಮ ಯಾರೋ ಒಬ್ರನ್ನ ಕರ್ಕೊಳ್ಳೋದು, ಏನೋ ಒಂದು ಆಸರೆ ಮಾಡ್ಕೊಂಡು ಅವರು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬಿಡೋರು. ನಾನು ನನ್ನ ತಮ್ಮ ಇಬ್ಬರೇ ಮನೇಲಿ ಇರ್ತಿದ್ವಿ, ಅಷ್ಟು ಚಿಕ್ಕ ಚಿಕ್ಕ ಮಕ್ಕಳು. ಅದು ಹೆಂಗೆ ಮೇಂಟೈನ್ ಮಾಡ್ತಿದ್ವಿ ನಿಜ ಆ ಟೈಮಲ್ಲಿ ಗೊತ್ತಿಲ್ಲ. ಯಾಕೆಂದರೆ ಫೋನ್ ವ್ಯವಸ್ಥೆ ಆ ಥರದ್ದೇನು ಅಷ್ಟಾಗಿ ಇರಲಿಲ್ಲ. ನಾನು ನನ್ನ ತಮ್ಮನಿಗೆ ಚಿಕ್ಕ ವಯಸ್ಸಲ್ಲೇ ಒಂದು ಚಿಕ್ಕ ಪುಟ್ಟ ಅಡುಗೆ ನಮ್ಮಮ್ಮ ಹೇಳ್ಕೊಡೋರು. ಚಿಕ್ಕ ಪುಟ್ಟ ಅಂದರೆ ಒಂದು ಸ್ವಲ್ಪ ರೈಸ್ ಮಾಡ್ಕೊಳ್ಳೋದು, ಇಲ್ಲ ಗೊಜ್ಜು ಮಾಡ್ಕೊಳ್ಳೋದು. ಅದನ್ನೂ ಬಿಟ್ಟರೆ ಸ್ವಲ್ಪ ನೀರಿಗೆ ಟೊಮೊಟೊ, ಒಂದು 3 ಟೊಮೊಟೊನ ಹಿಂಡ್ಬಿಟ್ಟು ಹಾಕಿ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಉಪ್ಪು, ಅದಕ್ಕೆ ಒಂದೇ ಒಂದು ಸಣ್ಣಗೆ ಹಚ್ಚಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕೊಂಡು ಸಾಂಬಾರು ಮಾಡ್ಕೊಳ್ಳೋದು. ಇಷ್ಟನ್ನಂತೂ ಹೇಳ್ಕೊಟ್ಟಿದ್ರು. ಹಂಗಾಗಿ ನಮಗೆ ಊಟಕ್ಕೆ ಏನು ಅಂತ ವ್ಯವಸ್ಥೆ ಇರ್ತಿರ್ಲಿಲ್ಲ, ಇಷ್ಟಂತೂ ಮಾಡ್ಕೊಂಡು ರೈಸ್ ಮಾಡ್ಕೊಂಡು ತಿಂತಾ ಇದ್ವಿ. ಈ ಥರ ನಮ್ಮ ದಿನಗಳು ಆವಾಗ ಇತ್ತು ಚಿಕ್ಕ ವಯಸ್ಸಲ್ಲಿ. ಸೊ ಅವಾಗಿಂದನೂ ಹುಷಾರಿಲ್ಲ ಅಪ್ಪಾಜಿಗೆ. ಆದರೂ ಅವ್ರು ಯಾವತ್ತೂ ನನಗೆ ಹುಷಾರಿಲ್ಲ ಅಂತ ಮಲ್ಕೊಂಡವರಲ್ಲ. ತುಂಬ ಹಾರ್ಡ್ ವರ್ಕ್ ಪರ್ಸನು, ತುಂಬ ಚೆನ್ನಾಗಿ ಕೆಲಸ ಮಾಡೋರು. ಅಷ್ಟು ಹುಷಾರಿಲ್ಲ ಅಂದ್ರೂ ಅಷ್ಟು ಕೆಲಸ ಮಾಡೋರು. ನನಗೆ ಅಪ್ಪಾಜಿ ಡೆತ್ ಆಗಿದ್ದು ನನ್ನ ಚಿಕ್ಕ ಮಗನ ಪ್ರೆಗ್ನೆಂಟ್ ಟೈಮಲ್ಲಿ, ಒಂದು 3ರಿಂದ 4 ತಿಂಗಳಾಗಿತ್ತು ಅನ್ಸುತ್ತೆ ನನಗೆ. ಆ ಟೈಮಲ್ಲಿ ಅವರು ಡೆತ್ ಆಗಿದ್ದು. ಸುಮಾರು ಸಲ ಅವ್ರು ಅದೇ ರೀತಿ ಹುಷಾರಿಲ್ದಂಗೆ ಆಗ್ತಾಯಿದ್ರು. ಎಷ್ಟೋ ಸರಿ ಅವ್ರನ್ನ ಬದುಕಿಸ್ಕೊಂಡಿದೀವಿ. ಹೇಳ್ಬೇಕು ಅಂದ್ರೆ ಅವ್ರು ಬದುಕದೇ ಇಲ್ಲ ಅನ್ನೋ ಟೈಮಲ್ಲಿ ಕೂಡ ನಾವು ಅವರನ್ನ ಬದುಕಿಸ್ಕೊಂಡಿದೀವಿ. ಎಷ್ಟೋ ಸಲ ಅವ್ರಿಗೆ ಹುಷಾರಿಲ್ದೆಲ್ಲ ಇದ್ದಾಗ ಟ್ಯಾಬ್ಲೆಟ್ಸ್ ಅವ್ರಿಗೆ BP sugar ಇರೋದ್ರಿಂದ ರೆಗ್ಯುಲರ್ ಆಗಿ ತಗೊಳ್ಬೇಕಿತ್ತು, ಬಟ್ ಅವ್ರು ರೆಗ್ಯುಲರ್ ಆಗಿ ತಗೊಳ್ತಿರ್ಲಿಲ್ಲ. ಮತ್ತೆ ಊಟದಲ್ಲೂ ಅವ್ರು ಯಾವತ್ತೂ ಕಂಟ್ರೋಲ್ ಮಾಡ್ತಿರ್ಲಿಲ್ಲ. ಯಾಕೆಂದ್ರೆ ಈಗ ಶುಗರ್ ಬಂದಿರೋರು ರೈಸ್ ತಿನ್ನಬಾರ್ದು, ಚಪಾತಿನೇ ತಿನ್ಬೇಕು, ಈ ತರದ ಕೆಲವೊಂದು ರಿಸ್ಟ್ರಿಕ್ಷನ್ ಇರುತ್ತೆ. ಬಟ್ ಅವ್ರು ಯಾವತ್ತೂ ಊಟದ ಬಗ್ಗೆ ಮಾತ್ರ ಕಂಟ್ರೋಲ್ ಅನ್ನೋದು ಇರ್ತಿಲ್ಲ. ಅವ್ರಿಗೆ ಏನ್ ಇಷ್ಟ ಬರುತ್ತೋ ಅದ್ ತಿನ್ನೋರು. ಮತ್ತೆ ಅವ್ರು ನನಗೆ ಕಾಯಿಲೆ ಇದೆ, BP ಇದೆ, ಶುಗರ್ ಇದೆ ಅಥವಾ ಈ ತರ ಅನ್ಕೊಂಡವ್ರೇ ಅಲ್ಲ. ಈಗ ಮೇಯ್ನ್ ಆಗಿ ಏನಾಗುತ್ತೆ ಅಂದ್ರೆ, ಈಗ ನಮ್ ತಲ ಇರೋ ಅಂತ ಕೆಲವೊಬ್ರು ಏನ್ ಮಾಡ್ತಾರೆ, ಚಿಕ್ಕ ಪುಟ್ಟ ಕಾಯಿಲೆ ಬಂದ್ರು ಸಖತ್ತು ಕೊರಗ್ತಾರೆ. ಅದೇನಾಗುತ್ತೆ, ಕುಗ್ಸುತ್ತೆ. ಹೇಳ್ತಾರಲ್ಲ, ಚಿಂತೆ ಚಿತೆಗೆ ದಾರಿ ಅಂತ. ಸೊ 5 ವರ್ಷ ಬರೋರು 2 ವರ್ಷಕ್ಕೆ ಹೋಗ್ಬಿಡ್ತಾರೆ ಚಿಂತೆ ಮಾಡೋದ್ರಿಂದ. ಬಟ್ ಅವ್ರು ಯಾವತ್ತೂ ನನಗೆ ಕಾಯಿಲೆ ಇದೆ ಅಂತ ಚಿಂತೆನೇ ಮಾಡಿಲ್ಲ. ಅವ್ರು ಇಷ್ಟು ವರ್ಷ ಬದುಕೋದಿಕ್ಕೆ ಅದು ಒಂದು ಮೇಯ್ನ್ ಕಾರಣ ಅಂತಾನೆ ಹೇಳ್ಬೋದು.
ಸೊ ಅದಾದಮೇಲೆ ಚಿಕ್ಕ ವಯಸ್ಸಿಂದ ಚಿಕ್ಕ ಪುಟ್ಟ ಹಿಂಗೆ ಹುಷಾರಿಲ್ದಾನೆ ಆಗ್ತಾನೆ ಇತ್ತು. ಅದಾದ್ಮೇಲೆ ಒಂದ್ಸಲ ತುಂಬ ಸೀರಿಯಸ್ ಆಗ್ಬಿಟ್ರು. ಆ ಟೈಮ್ ಹೇಗಿತ್ತು ಅಂತಂದರೆ, ಅಮ್ಮ ಅಪ್ಪಾಜಿ ಊರಲ್ಲಿದ್ದಾರೆ, ದಿಢೀರ್ನೆ ಹಾರ್ಟ್ ಅಟ್ಯಾಕ್ ಥರ ಆಗಿರೋ ಥರ ಆಗಿದೆ ಅವರಿಗೆ. ಅದಾದಮೇಲೆ ಇಲ್ಲಿಂದ ನಮ್ಮ ಮಾವ ಕಾರ್ ತೊಗೊಂಡೋಗಿ, ಏಕೆಂದರೆ ಅಲ್ಲಿಂದ ಬರೋ ವ್ಯವಸ್ಥೆ ಇಲ್ಲ, ಟ್ರೈನ್ಗಳ ವ್ಯವಸ್ಥೆ ಇಲ್ಲ, ಅಷ್ಟಾಗಿ ಬಸ್ಸು ನಮ್ಮ ಅಮ್ಮಂಗೆ ಗೊತ್ತಾಗಲ್ಲ, ನನ್ನ ತಮ್ಮನೂ ಇರಲಿಲ್ಲ, ಅವ್ನು ಬೆಂಗಳೂರಲ್ಲಿ ಕೆಲಸದಲ್ಲಿರೋದ್ರಿಂದ. ಆ ಟೈಮಲ್ಲಿ ಇಲ್ಲಿಂದಾನೇ ಕಾರ್ ಮಾಡ್ಕೊಂಡೋಗಿ ನಮ್ಮ ಮಾವ ಕರ್ಕೊಂಡು ಬಂದು ಹಾಸ್ಪಿಟಲಿಗೆ ಸೇರಿಸಿದ್ವಿ. ನಮಗೆ ಸ್ಟಾರ್ಟಿಂಗ್ ಏನು ಅಂದ್ಕೊಂಡ್ವಿ, ನಮಗೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಸ್ವಲ್ಪ ಅಂದ್ಕೊಂಡು ECG ಎಲ್ಲ ಮಾಡಿಸಿದ್ವಿ. ಅವ್ರಿಗೆ ಏನಾಗಿದೆ ಅನ್ನೋದೇ ಗೊತ್ತಾಗಿರಲಿಲ್ಲ. ಆಮೇಲೆ ತುಮಕೂರು ಸಿದ್ಧಗಂಗಾ ಹಾಸ್ಪಿಟಲ್ ಸೇರಿಸಿದ್ವಿ. ಅದಾದಮೇಲೆ ನಮಗೆ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಹೋಯಿತು. ಅಂದರೆ ಅವ್ರಿಗೂ ಇಲ್ಲಿ ಆಗೋದಿಲ್ಲ, ಬೆಂಗಳೂರಿಗೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ಅಲ್ಲಿ ಬೆಂಗಳೂರಿಗೂ ಕೂಡ ನಾವು ಕರ್ಕೊಂಡೋದ್ವಿ. ಬಟ್ ಅವತ್ತಿನ ಸಿಚುವೇಶನ್ ಇದೆಯಲ್ಲ, ತುಂಬ ಅಂದರೆ ತುಂಬ ಕಷ್ಟ ಆಗಿತ್ತು. ಯಾವುದೋ ಒಂದು ವಿಜಯದಶಮಿ ಹಬ್ಬನೇನೋ ಇತ್ತು ಆ ಟೈಮಲ್ಲಿ. ಅಲ್ಲಿ ಕರ್ಕೊಂಡು ಹೋದಾಗ ಅಪ್ಪ ಏದುಸಿರು ಎಳಿತಿದ್ದಾರೆ, ಈ ಥರ ಏದುಸಿರು ಎಳಿತಿದ್ದಾರೆ. ಒಂದು ಆ್ಯಂಬುಲೆನ್ಸ್ ಮಾಡ್ಕೊಂಡು ಕರ್ಕೊಂಡು ಹೋದ್ವಿ, ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ತಮ್ಮ ಅವತ್ತು ಬಂದ. ಅವ್ರಿಗೆ ಒಂದು 3 ದಿವಸ ಹಾಸ್ಪಿಟಲಿಗೆ ಸೇರಿಸಿದ್ವಿ ಅಂತ ಅವ್ನು ಬಂದ. ನಾವು 3 ಜನ ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಹೋದ್ವಿ. ಸಿಕ್ಕಾಪಟ್ಟೆ ಟಫ್ ಸಿಚುವೇಶನ್ ಅಂತಲೇ ಹೇಳ್ಬೋದು. ಅಲ್ಲಿ ಹಾಸ್ಪಿಟಲ್ ನಾವು ಹೋದಾಗ ನೈಟ್ ಒಂದು 2 ಗಂಟೆ ಆಗಿರ್ಬೋದು ಅನ್ಸುತ್ತೆ. ನಮಗೆ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ನಾವು ಕರ್ಕೊಂಡೋಗಿದ್ದು ಫಸ್ಟ್ ಟೈಮ್ ನಾನು ಹಾಸ್ಪಿಟಲಿಗೆ ಕರ್ಕೊಂಡೋಗಿದ್ದು. ಬೆಂಗಳೂರು ಅನ್ನೋದೇ ನಮಗೆ ಗೊತ್ತಿಲ್ಲ, ನೋಡೇ ಇಲ್ಲ. ದಿಢೀರ್ನ ಹೋದಾಗ ಅಷ್ಟು ದೊಡ್ಡ ಹಾಸ್ಪಿಟಲ್ ಎಲ್ಲಿ ಸೇರಿಸ್ಬೇಕು, ಏನು ಮಾಡ್ಬೇಕು, ಏನೂ ನಾಲೆಡ್ಜ್ ಇಲ್ಲ ನಮಗೆ. ಆ ಟೈಮಲ್ಲಿ ಆಸ್ಪತ್ರೆಯಲ್ಲಿ ಹಬ್ಬ ಇರೋದ್ರಿಂದ ಎಲ್ಲ ಡಾಕ್ಟ್ರುಗಳು ರಜಾ ಹಾಕ್ಬಿಟ್ಟಿದ್ರು. ಆ ಟೈಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಪ್ಲೀಸ್ ಸೇರಿಸ್ಕೊಳ್ಳಿ ಅಂತ. ಅವರು ಇಲ್ಲಮ್ಮ ಆಗೋದಿಲ್ಲ ಬೆಳಗ್ಗೆನೆ ಅಂತಂದ್ರು. ಸರಿ ಅಂದ್ಬಿಟ್ಟು ಅಲ್ಲೊಂದು ಚಿಕ್ಕ ರೂಮ್ ಥರ ಇತ್ತು, ಸರಿ ಬೆಳಗ್ಗೆ ತನಕ ಮಲ್ಕೊಂಡಿದ್ದು, ಬೆಳಗ್ಗೆ ಹೋಗಿ ಸೇರ್ಸೋಣ ಅಂದ್ಕೊಂಡು ಹಿಂಗೆ ಒಂದು ಚಿಕ್ಕದೊಂದು ಬಟ್ಟೆ ತೊಗೊಂಡು ಬಂದಿದ್ವಿ, ಹಾಕೊಂಡು ಮಲ್ಕೊಂಡ್ವಿ. ಮಲ್ಕೊಂಡು ಒಂದು ನಿಮಿಷ ಆಗಿಲ್ಲ, ಅಲ್ಲೇ ನಮ್ಮಪ್ಪ ಏದುಸ್ರು ಎಳ್ತಿದ್ದಾರೆ. ನಮಗೆ ಜೀವ ಡಗಡಗ ಅಂತಿದೆ, ಏನಾಗುತ್ತಪ್ಪ ಏನೋ ಎತ್ತ ಅಂತ. ಆ ಟೈಮಲ್ಲಿ ಮತ್ತೆ ಬಾಗ್ಲತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ತುಂಬ ಸೀರಿಯಸ್ ಇದ್ದಾರೆ ಅಂತ. ಅದಾದ್ಮೇಲೆ ನಮ್ಮ ಒಂದು ಅದೃಷ್ಟನ ಏನೋ ಗೊತ್ತಿಲ್ಲ, ಒಬ್ಬರು ಡಾಕ್ಟ್ರು, ಅಂದರೆ ಚಿಕ್ಕ ಏಜೇನೆ ಅವ್ರದ್ದು, ಟ್ರೈನಿಂಗ್ ಅವರು ಅಂದ್ಕೊಳ್ತೀನಿ, ಅವ್ರದ್ದು ಅವತ್ತು ರಜಾ ಇತ್ತು. ಅಂಥದ್ರಲ್ಲೂ ಅವರು ಓಕೆ ನೀವು ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀರಾ, ಅವರು ಕೂಡ ತುಂಬ ಸೀರಿಯಸ್ ಇದ್ದಾರೆ, ನಾನು ಓಕೆ ಸೇರಿಸ್ಕೊಳ್ತೀನಿ, ನೆಕ್ಸ್ಟು ಬೆಳಗ್ಗೆ ಬೇರೆ ಡಾಕ್ಟ್ರು ಬರ್ತಾರೆ ಅಂತ ಹೇಳಿ ಸೇರಿಸ್ಕೊಂಡ್ರು. ನಿಜ ಹೇಳ್ತೀನಿ, ಆ ಸಿಚುವೇಶನ್ಗಳು ಹೇಗೆ ಹ್ಯಾಂಡ್ಲು ಮಾಡಿದ್ದೀವಿ ಅಂದರೆ ಈಗ ನೆನೆಸ್ಕೊಂಡ್ರು ಭಯ ಆಗುತ್ತೆ. ಅಷ್ಟು ಕಷ್ಟವಾದಂಥ ಸಿಚುವೇಶನ್ಗಳನ್ನ ನಾವು ಆ ಟೈಮಲ್ಲಿ ಹ್ಯಾಂಡ್ಲು ಮಾಡಿದ್ದೀವಿ. ಅವರಿಗಿದ್ದಿದ್ದು ಪ್ಯಾಂಕ್ರಿಯಾಟಿಸ್ ಅಂತ, ಅಂದರೆ ಮೇದೋಜೀರಕ ಗ್ರಂಥಿ, ಆ ಒಂದು ಕೆಲಸ ಮಾಡ್ತಾ ಇರಲಿಲ್ಲ ಅವರಿಗೆ. ಅದರಿಂದಾಗಿ ನಮಗೆ ಆ ಟೈಮಲ್ಲಿ ಅಪ್ಪಾಜಿ ಅಷ್ಟು ಸೀರಿಯಸ್ ಆದರು. ಆ ಟೈಮಲ್ಲಿ ನನಗೆ ಕೆಲವೊಬ್ಬರು ಕ್ರಿಶ್ಚಿಯನ್ಸ್ ಗೊತ್ತಿರೋದ್ರಿಂದ ಅವರು ಕೂಡ ತುಂಬ ಜನ ಪ್ರೇಯರ್ ಮಾಡಿದ್ರು, ನಿಮ್ಮ ಅಪ್ಪಾಜಿ ಬದುಕ್ತಾರೆ ಅಂತ ಹೇಳಿದ್ರು. ಆ ಒಂದು ಟೈಮು ಇದೆಯಲ್ಲ ಸಿಕ್ಕಾಪಟ್ಟೆ ಟಫ್ ಇತ್ತು. ಹೇಗೋ ವಿಕ್ಟೋರಿಯಾಗೆ ಸೇರಿಸಿದ್ವಿ. ನನಗೆ ಅವಾಗ ದೊಡ್ಡ ಮಗ ಚಿಕ್ಕವನಾಗಿದ್ದ, 1 ವರ್ಷದ ಪಾಪು ಆಗಿದ್ದ ಈ ಟೈಮಲ್ಲಿ ಅಪ್ಪಾಜಿಗೆ ಹುಷಾರಿಲ್ದಂಗೆ ಆದಾಗ. ಅದಾದಮೇಲೆ ಅಮ್ಮನ್ನ ಇಲ್ಲೇ ಬಿಟ್ಟು, ಅಂದರೆ ನಮ್ಮ ಮನೇಲಿ ಗಂಡನ ಮನೆಗೆ ಬಿಟ್ಟು ನಾನು ಅಲ್ಲಿಗೆ ಹೋಗ್ತಾ ಇದ್ದೆ ಒಂದೊಂದು ದಿವಸ. ಹಸ್ಬೆಂಡು ಕೆಲಸ ಇತ್ತು ಅವ್ರಿಗೆ, ಅವರು ಫಸ್ಟ್ ಶಿಫ್ಟ್ ಮುಗಿಸ್ಕೊಂಡು ನೈಟ್ ಶಿಫ್ಟು, ನೈಟು ಹಾಸ್ಪಿಟಲ್ ಉಳ್ಕೊಳ್ಳೋರು ಫಸ್ಟ್ ಶಿಫ್ಟ್ ಮುಗಿಸ್ಕೊಂಡು ಬಂದು. ಕೆಲವೊಂದ್ಸಲ ನನ್ನ ತಮ್ಮ, ಅಂದರೆ ಇಬ್ರು ಬೆಳಗ್ಗೆ ಹೊತ್ತು ಒಬ್ರು ನೋಡ್ಕೊಳ್ಳೋದು, ನೈಟ್ ಒಬ್ರು ನೋಡ್ಕೊಳ್ಳೋದು, ಈ ಥರ ಡಿವೈಡ್ ಮಾಡ್ಕೊಂಡಿದ್ರು. ನಾನು ಮಧ್ಯದಲ್ಲಿ ಒಂದೊಂದು ದಿವಸ ಹೋಗಿವೆ, ಬಟ್ ಅಮ್ಮನ ಅಷ್ಟು ಕಳ್ಸೋಕೆ ಆಗ್ತಿರ್ಲಿಲ್ಲ, ಯಾಕೆಂದರೆ ಅವ್ರಿಗೆ ಟ್ರೈನು ಬಸ್ಸು ಟ್ರಾವೆಲ್ ಎಲ್ಲ ಅಷ್ಟು ಗೊತ್ತಾಗಲ್ಲ ಅಂತ. ಚೆನ್ನಾಗೇ ಇದ್ರು, ಒಂದು ತಕ್ಕ ಮಟ್ಟಿಗೆ ಹುಷಾರಾಗಿದ್ರು. ದಿಢೀರನ್ನೇ ಫುಲ್ಲು ಕೈ ಮೈಯೆಲ್ಲ ಊದ್ಕೊಂಬಿಟ್ಟಿದೆ, ಮುಖ ಎಲ್ಲ ಊದ್ಕೊಂಬಿಟ್ಟಿದೆ, ಫುಲ್ ಮಾತೆಲ್ಲ ನಿಂತೋಗ್ಬಿಟ್ಟಿದೆ. ಅವ್ರು ಡಾಕ್ಟ್ರು ನೋಡಿದ್ರೆ ಇಲ್ಲಮ್ಮ ಉಳ್ಸೋಕ್ಕಾಗಲ್ಲ, ಅಷ್ಟೇ ಮುಗೀತು ಅವ್ರದ್ದು, ಹೇಳ್ಬಿಡಿ ನಿಮ್ಮಪ್ಪ ನಿಮ್ಮ ಅಮ್ಮನಿಗೆ ಹೇಳ್ಬಿಡಿ ಅಂತಂದ್ರು. ಆ ಟೈಮ್ ಇದೆಯಲ್ಲ, ನಿಜ ಹೇಳ್ತೀನಿ, ಯಾರಿಗೂ ಬೇಡ ಆ ನೋವು, ಹುಷಾರಾಗ್ತಾರೆ, ಚೆನ್ನಾಗಾಗ್ತಾರೆ, ಪರವಾಗಿಲ್ಲ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ನಿಯರ್ಲಿ ಒಂದು ತಿಂಗಳವರೆಗೂ ನಾವು ಅಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲಲ್ಲೇ ಇದ್ವಿ. ಒಂದು ರೂಮ್ ಮಾಡಿಕೊಂಡು ಹೇಗೋ ಪರದಾಡ್ಕೊಂಡು, ಪಾಪ ಅಮ್ಮನೂ ಕೂಡ ಲಾಸ್ಟಿಗೆ ಒಂದು ತಿಂಗಳವರೆಗೂ, ಒಂದು 15 ದಿವಸದವರೆಗೂ ಅಮ್ಮನೂ ಅಲ್ಲೇ ಇದ್ರು. ಈ ಥರ ಸಿಚುವೇಶನಲ್ಲಿ ನಿಜ ಹೇಳ್ತೀನಿ, ಅವ್ರು ಬದುಕಲ್ಲ ಅಂದಾಗ ನಾನು ನನ್ನ ತಮ್ಮ ಹಾಸ್ಪಿಟಲ್ ಮುಂದೆ ಒಂದು ಮೂಲೆಯಲ್ಲಿ ಕುತ್ಕೊಂಡು ಹತ್ತಿದ್ದೀವಿ ಅಂದರೆ 1 ಅವರ್ 2 ಅವರ್ ಸಿಕ್ಕಾಪಟ್ಟೆ ಹತ್ತಿದ್ದೀವಿ. ಏಕೆಂದರೆ ಅಮ್ಮನಿಗೆ ಹೇಳೋಕ್ಕಾಗಲ್ಲ ಈ ಸಿಚುವೇಶನ್ ಈ ಥರ ಅಂತ. ಅಷ್ಟು ಸಿಚುವೇಶನಲ್ಲಿ ನಿಜ ಹೇಳ್ತೀನಿ, ದೇವ್ರನ್ನ ಎಷ್ಟು ಬೇಡ್ಕೊಂಡಿದೀವಿ ಅಂತ ಗೊತ್ತಿಲ್ಲ, ಹತ್ಕೊಂಡೇನೆ ದೇವ್ರನ್ನ ಅಷ್ಟು ಬೇಡ್ಕೊಂಡ್ಬಿಟ್ಟಿದೀವಿ. ಅದೇನು ಗೊತ್ತಿಲ್ಲ, ದೇವ್ರ ಮಹಿಮೆನೋ ಏನೋ ಗೊತ್ತಿಲ್ಲ. ಹೋಗಿ ಮತ್ತೆ ಡಾಕ್ಟರ್ ಕೇಳಿದ್ರೆ ಪರವಾಗಿಲ್ಲಮ್ಮ ಇವಾಗ ಚೇತರಿಸ್ಕೊಂತಿದ್ದಾರೆ ಅಂತಂದ್ರು. ಅಂದರೆ ಒಂದ್ ದಿವಸ ಮಾತ್ರ ಫುಲ್ ಮಾತು ನಿಂತೋಗಿತ್ತು ಅವ್ರಿಗೆ, ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿತ್ತು. ಆಮೇಲೆ ಆಮೇಲೆ ಸ್ವಲ್ಪ ಮತ್ತೆ ಚೇತರಿಸ್ಕೊಂಡ್ರು. ನಮ್ಮ ಅದೃಷ್ಟ ಅನ್ಸುತ್ತೆ, ದೇವ್ರ ಕೃಪೆ ಅನ್ಸುತ್ತೆ, ಹುಷಾರಾದ್ರು ಆ ಟೈಮಲ್ಲಿ. ಆಮೇಲೆ ಅಪ್ಪಾಜಿನ ನಮ್ಮ ಮನೆಗೆ ಕರ್ಕೊಂಡು ಬಂದು ಇರಿಸ್ಕೊಂಡು, ನಾನು ಅವಾಗ ಕಂಪ್ಯೂಟರ್ ಕ್ಲಾಸಿಗೆ ಬೇರೆ ಜಾಯ್ನ್ ಆಗಿಬಿಟ್ಟಿದ್ದೆ. ಚಿಕ್ಕ ಪಾಪು ಬೇರೆ ಆಗಿತ್ತು, ನಾವು ಸಪ್ರೇಟ್ ಆಗಿದ್ವಿ ಆ ಟೈಮಲ್ಲಿ. ಹಂಗಾಗಿ ಅಪ್ಪಾಜಿನ ಮನೇಲೇ ಇರಿಸ್ಕೊಂಡು ಅಪ್ಪ ಪಾಪುನ ನೋಡ್ಕೊಂತೇಳಿ ನಾನೊಂದು 2 ಅವರು ತುಮಕೂರಲ್ಲೇ ನಂದು ಕಂಪ್ಯೂಟರ್ ಕ್ಲಾಸ್ ಇದ್ದಿದ್ದು, ವೆಬ್ ಡಿಸೈನ್ ಕೋರ್ಸ್ ಮಾಡ್ಕೊತಿದ್ದೆ. ಹೋಗ್ಬಿಟ್ಟು ಬಂದು ಹೆಂಗೋ ಅಪ್ಪಾಜಿ ನೋಡ್ಕೊತಿದ್ದೆ. ನನಗೂ ತುಂಬ ಖುಷಿ ಆಯಿತು, ಮತ್ತೆ ನಮ್ಮ ಅಪ್ಪಾಜಿ ಹುಷಾರಾದ್ರಲ್ಲ ಅಂತ. ಅದಾಗಿ ಮತ್ತೆ ಇನ್ನೊಂದು 4-5 ವರ್ಷಕ್ಕೆ ಮತ್ತೆ ಹುಷಾರಿಲ್ದಂಗಾದ್ರು. ಆ ಟೈಮ್ ಇದೆಯಲ್ಲ, ನಿಜವಾಗ್ಲೂ ಫೇಸ್ ಮಾಡೋಕ್ಕಾಗಲ್ಲ. ಅವ್ರಿಗೆ ಏನು ಪ್ರಾಬ್ಲಮ್ ಆಗಿತ್ತು ಅಂದರೆ ಲೂಸ್ ಮೋಷನ್, ಇದು ಒಂದೇ ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು ಅವರಿಗೆ. ಅಂದರೆ ಅವ್ರು ಏನೇ ತಿಂದ್ರೂ ಡೈಜೆಷನ್ ಆಗ್ತಿರ್ಲಿಲ್ಲ. ಈಗ ಊಟ ಮಾಡಿದ್ರೆ ಅರ್ಧ ಗಂಟೆ ಕರೆಕ್ಟಾಗಿ ಅವರು ಮತ್ತೆ ಮೋಷನ್ಗೆ ಹೋಗ್ಬಿಡ್ಬೇಕಿತ್ತು. ಈ ಥರ ಪ್ರಾಬ್ಲಮ್ಸ್ ಆಗ್ತಿತ್ತು. ನಮಗೆ ಅವ್ರು ಹೇಳೇ ಇಲ್ಲ, ಒಂದು ತಿಂಗಳವರೆಗೂ ಹಂಗೆ ಆಗಿದೆ. ಅವ್ರು ನಮ್ಗೆ ಹೇಳೇ ಇಲ್ಲ ಈ ಥರ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನೇ ಹೇಳಿಲ್ಲ. ಆಮೇಲೆ ಅಮ್ಮ ಹೇಳಿದ್ರು. ಮತ್ತೆ ಅಮ್ಮ ಏನಂದ್ರೆ ಕೆಲ್ಸಕ್ಕೆ ಹೋಗೋರು ಅವರು, ಪಾಪ ಬೆಳಗ್ಗೆ ಹೋದ್ರೆ ಸಂಜೆನೆ ಬರ್ತಿದ್ದಿದ್ದು, ಅವ್ರಿಗೂ ಅಷ್ಟು ಐಡಿಯಾ ಇಲ್ಲ. ನಾವು ಲಾಸ್ಟಿಗೆ ಏನು ಮಾಡಿದ್ವಿ, ಅಪ್ಪಾಜಿಗೆ ಕೆಲ್ಸಕ್ಕೆ ಹೋಗ್ಬಾರ್ದಂತ ದಸಿ ಅಂದ್ರೆ ಕೊಬ್ಬರಿ ಸುಳಿತಾರಲ್ಲ, ದಸಿನ ಅಟ್ಟದ ಮೇಲೆ ಎತ್ತಿಕ್ಬಿಟ್ಟಿದ್ವಿ. ಅವ್ರು ತಗೊಂಡೋಗಿ ನಮಗೆ ಗೊತ್ತಿಲ್ದಂಗೆ ಸುಳಿತಾರೆ ಅಂತ.
ಹೊಲ್ತಕ್ಕೆ ಹೋಗೋದು, ತೋಟಕ್ಕೆ ಹೋಗೋದು, ತುಂಬ ಹಾರ್ಡ್ ವರ್ಕ್ ಪರ್ಸನ್ ನಮ್ಮ ಅಪ್ಪಾಜಿ ಮಾತ್ರ. ಎನಿ ಟೈಮ್ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರೋರು, ಒಂದು ನಿಮಿಷ ಒಂದು ಜಾಗದಲ್ಲಿ ಕುತ್ಕೊಂತಿರ್ಲಿಲ್ಲ. ಅಷ್ಟು ಹಾರ್ಡ್ ವರ್ಕ್ ಪರ್ಸನ್ ನಮ್ಮ ಅಪ್ಪಾಜಿ. ಹಂಗಾಗಿ ಕೆಲ್ಸಕ್ಕೆ ಹೋಗ್ಬಾರ್ದು, ದಸಿ ಸುಳಿಬಾರ್ದು ಅಂದರೆ ಹೊಗೆ ಎಲ್ಲ ಘಾಟೆಲ್ಲ ಸೇರ್ಕೊಳ್ಳುತ್ತೆ, ಮತ್ತೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಮತ್ತೆ ಕೈಯಲ್ಲಿ ಏನಾದರೂ ಗಾಯ ಆದರೆ ವಾಸಿ ಆಗಲ್ಲ ಅನ್ನೋ ಉದ್ದೇಶಕ್ಕೆ ಆ ಥರ ಮಾಡ್ತಿದ್ವಿ. ಆದರೂ ಪಾಪ ನಮಗೆ ಗೊತ್ತಿಲ್ದಂಗೆ ಬೇರೆ ಯಾರ ಹತ್ರನೋ ದಸಿ ಇಸ್ಕೊಂಡು ಹೋಗಿ ಸುಳಿದು ಬರೋರು. ಮತ್ತೆ ಯಾರಾದರೂ 150 200 ಕೊಬ್ಬರಿ ಇದೆ ಅಂದರೆ ಫ್ರೀಯಾಗಿ ಸುಲಿದು ಕೊಟ್ಟು ಬರೋರು ನಮ್ಮ ಅಪ್ಪಾಜಿ. ಆ ಥರ ವ್ಯಕ್ತಿ. ನಮ್ಮ ಅಪ್ಪಾಜಿನ ಎಲ್ಲರೂ ದೇವರು ದೇವರು ಅಂತಾನೆ ಕರೆಯೋರು. ಅಷ್ಟು ಮುಗ್ಧ ವ್ಯಕ್ತಿ ಅಂತಾನೆ ಹೇಳ್ಬೋದು. ನನ್ನನ್ನೇ ಆಗಲಿ, ಒಂದು ದಿವಸ ನಮ್ಮ ಅಮ್ಮನ್ನೇ ಆಗಲಿ ಹೋಗೇ ಬರ ಅಂತ ಕರೆದೋರಲ್ಲ, ಹೆಸರಿಟ್ಟು ಕೂಡ ಕರೆದೋರಲ್ಲ, ಪಾಪ ಅಂತಾನೆ ನನ್ನನ್ನು ಕರೀತಾ ಇದ್ದಿದ್ದು. ಇಷ್ಟು ಏಜ್ ಆದ್ರೂ ನಮ್ಮ ಪಾಪ ಅಂತಾನೆ ಕರೆಯೋರು. ನಮ್ಮ ಅಮ್ಮನೂ ಅಷ್ಟೇ, ಹೋಗೇ ಬಾರೆ ಅಂತಿರ್ಲಿಲ್ಲ, ಅವರು ಇವರು ಬನ್ನಿ ಇದೇ ರೀತಿನೇ ಕರೆಯೋರು. ಅಷ್ಟು ಒಳ್ಳೆ ವ್ಯಕ್ತಿ ಅಂತಾನೆ ಹೇಳ್ಬೋದು. ಸೊ ಅವ್ರಿಗೆ ಸೆಕೆಂಡ್ ಟೈಮ್ ಹುಷಾರಿಲ್ದಂಗೆ ಆದಾಗ ಯಾವಾಗಲೂ ಕರೆಯುವೆ, ಅಪ್ಪ ಬಾರಪ್ಪ ಹಾಸ್ಪಿಟಲ್ ತೋರಿಸ್ತೀನಿ ಅಂತ. ಬರ್ತಾನೆ ಇರಲಿಲ್ಲ. ಸರಿ ಅಂದ್ಬಿಟ್ಟು ಅವಾಗ ಬಂದರು. ಬಂದಿದ್ದಾದ್ಮೇಲೆ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಮೆಡಿಸಿನ್ ಎಲ್ಲ ಕೊಡಿಸಿ ಗ್ಲೂಕೋಸ್ ಎಲ್ಲ ಹಾಕ್ಸಿ, ಏನೋ ಈಟಿಗೆ ಬೇದಿ ಹಾಕ್ತಾ ಇರ್ಬೋದು ಅಂತ ಅನ್ಕೊಂಡ್ವಿ ನಾವು, ಎಲ್ಲ ಥರ ತೋರಿಸಿದ್ವಿ. ಅದಾದ್ಮೇಲೆ ಮತ್ತೆ ಊರಿಗೆ ಕಳ್ಸಿದ್ರು, ಮತ್ತೆ ಹಂಗೆ ಆಗ್ತಾ ಇತ್ತು. ಯಾಕೆ ಈ ಥರ ಆಗ್ತಿದೆಯಲ್ಲ ಅಂತ ಅಂದ್ಬಿಟ್ಟು ಸರಿ ಬಾರಪ್ಪ ನೀಟಾಗಿ ತೋರ್ಸೋಣ ಅಂದರೆ ನಮಗೆ ಅಷ್ಟು ಐಡಿಯಾ ಇಲ್ಲ ಆ ಟೈಮಲ್ಲಿ, ಈ ಥರ ಆಗತ್ತೆ ನಾವು ಇಮ್ಯಾಜಿನೇಷನ್ ಕೂಡ ಮಾಡ್ಕೊಂಡಿರಲಿಲ್ಲ ನಾವು. ಸರಿ ಅಂದ್ಬಿಟ್ಟು ಹಾಸ್ಪಿಟಲಿಗೆ ತೋರ್ಸೋಣ ಬಾರಪ್ಪ ಅಂತಂದು ನಾನು ಗುರುವಾರ ಕರೆದೆ, ಅವತ್ತೇ ಬಂದ್ಬಿಟ್ರು ಅವರು. ನನಗೆ ಶಾಕು, ಹಾಸ್ಪಿಟಲ್ ಅಂದರೆ ನಮ್ಮ ಅಪ್ಪಂಗೆ ಆಗಲ್ಲ, ಏನು ಹಿಂಗೆ ಕರೆದ ತಕ್ಷಣನೇ ಬಂದ್ಬಿಟ್ರಲ್ಲ ಅಂತ ಅಂದ್ಕೊಂಡು ಸರಿ ಅಂದ್ಬಿಟ್ಟು ನಾವು ನೆಕ್ಸ್ಟ್ ಡೇ ಹಾಸ್ಪಿಟಲ್ಗೆ ಹೋದ್ವಿ, ವಿನಾಯಕ ಹಾಸ್ಪಿಟಲ್ಗೆ. ಅಲ್ಲಿ ಚೆಕಪ್ ಎಲ್ಲ ಮಾಡಿಸಿದ್ರು ಅವರೆಲ್ಲ, ಸ್ಕ್ಯಾನಿಂಗು ಅದೆಲ್ಲ ನೋಡ್ಬಿಟ್ಟು ನನ್ನ ಅಮ್ಮನ ಕರೆದ್ಬಿಟ್ಟು, ಸಾರಿ ನಮ್ಮ ಅವರು ಬದುಕೋದಿಕ್ಕಾಗಲ್ಲ, ಅಮ್ಮಮ್ಮ ಅಂದರೆ ಇನ್ನೊಂದು 3 ತಿಂಗಳಿರ್ಬೋದು ಅಷ್ಟೇ, ಅವ್ರನ್ನ ಖುಷಿಯಾಗಿ ನೋಡ್ಕೊಳ್ಳಿ ಅಷ್ಟೇ, ಇನ್ನೇನು ಆಪ್ಷನ್ಸ್ ಇಲ್ಲ, ಅವರಿಗೆ ಕ್ಯಾನ್ಸರ್ ಲಾಸ್ಟ್ ಸ್ಟೇಜಲ್ಲಿದೆ, ಫಸ್ಟು ಸೆಕೆಂಡ್ ತರ್ಡ್ ಸ್ಟೇಜಲ್ಲಿದ್ದರೆ ಏನಾದರೂ ರೇಡಿಯೋಥೆರಪಿ ಬೇರೆ ಬೇರೆ ಟ್ರೀಟ್ಮೆಂಟ್ಗಳಿದೆ ಮಾಡ್ಬೋದು, ಆದರೆ ಅವ್ರಿಗೆ ಲಾಸ್ಟ್ ಸ್ಟೇಜಲ್ಲಿದೆ. ಲಾಸ್ಟ್ ಸ್ಟೇಜ್ ಅಂದರೆ ಯಾವ ರೀತಿ ಅಂತಂದರೆ, ಈಗ ಒಂದು ಏನಾದರೂ ಮೂಳೆಗಳೇನಾದರೂ ಅಂದರೆ ಒಂದು ಅಸ್ಥಿಪಂಜರ ಏನಾದರೂ ಸುಟ್ಟಿರುತ್ತೆ, ಮೂಳೆ ಎಲ್ಲ ಸುಟ್ಟಿರುತ್ತೆ ಅಂದರೆ ನಿಮ್ಗೆ ಅದು ಎಕ್ಸಾಂಪಲ್ಗಿನ ಒಂದು ಪೇಪರ್ ಅಂದ್ಕೊಳ್ಳಿ, ಪೇಪರ್ನ ಹಿಂಗೆ ಸುಡ್ತೀವಿ, ಸುಟ್ಟಾದ್ಮೇಲೆ ಅಲ್ಲಿ ಬಿಟ್ಟಿರ್ತೀವಿ, ಅದೇನಾಗುತ್ತೆ ಪೇಪರ್ ಥರ ಕಾಣಿಸ್ತಾ ಇರುತ್ತೆ ಸುಟ್ಟಿರೋದೆಲ್ಲ, ಹೋಗಿ ಹಿಂಗೆ ಮುಟ್ಟಿದ್ರೆ ಬೂದಿ ಹಂಗೆ ಎಲ್ಲ ಉದುರೋಗ್ಬಿಡುತ್ತೆ. ಅಂದರೆ ನಮ್ಮ ಅಪ್ಪಾಜಿ ಇದ್ದಿದ್ದ ದೇಹದ ಒಳಗಡೆ ಆ ರೀತಿ ಇದ್ದಿದ್ದು, ಅಂದರೆ ಯಾವುದೇ ಏನೋ ಒಂದು ಮಾಡೋಕ್ಕೆ ಸಾಧ್ಯ ಇರಲಿಲ್ಲ. ಜಸ್ಟಿಗೆ ಹೆಂಗಿದೆಯೋ ಹಾಗೆ ಇರಬೇಕು, ಒಂಚೂರು ಚೇಂಜಸ್ ಮಾಡಿದ್ರು ಅವ್ರಿಗೆ ಫುಲ್ಲು ಹೇಳೋಕ್ಕೆ ಆಗಲ್ಲ. ಅಂದರೆ ದೇಹದ ಒಳಗಡೆ ಆ ರೀತಿ ಆಗಿದೆ ಅಂತ ನಮಗೆ ಡಾಕ್ಟರ್ ಆ ರೀತಿ ಎಕ್ಸಾಂಪಲ್ ಕೊಟ್ಟು ಅರ್ಥ ಮಾಡಿಸಿದ್ರು ಆ ಟೈಮಲ್ಲಿ. ಈ ರೀತಿ ಇದೆಯಮ್ಮ, ಅವ್ರು ಮತ್ತೆ ಸ್ಲೋಗಿ ನಡೆಯೋರು, ಕಾಲಿಂಗ್ ಎಳ್ಕೊಂಡು ನಡೆಯೋರು. ನಾವು ಒಂದೊಂದ್ಸರಿ ಬೈಯು, ಅಪ್ಪ ಎಷ್ಟೋ ತನಕ ಬರ್ತೀರಾ ನೀವು, ಬೇಗ ಬೇಗ ಬಾರಪ್ಪ ಅಂತ. ನನಗೆ ಅವ್ರು ಡಾಕ್ಟರ್ ಇಲ್ದಾಗ ನಿಜ ಹೇಳ್ತೀನಿ, ಮಾತಾಡೋಕ್ಕಾಗಲಿಲ್ಲ ನನಗೆ, ಅಷ್ಟು ಅಳು ಬಂದ್ಬಿಡ್ತು ನನಗೆ ಆ ಟೈಮಲ್ಲಿ. ಛೇ, ನಮ್ಮ ಅಪ್ಪಾಜಿ ಇಷ್ಟೊಂದು ಪ್ರಾಬ್ಲಮ್ ಇದೆಯಾ, ನಮ್ಗೆ ಅವ್ರು ಹೇಳ್ಕೊಂಡೇ ಇಲ್ಲ, ಅಷ್ಟು ಫೇಸ್ ಮಾಡ್ಕೊಂಡಿದ್ದಾರೆ ಅವರು ಅಂತ ಸಿಕ್ಕಾಪಟ್ಟೆ ಬೇಜಾರಾಯಿತು. ಹಂಗೆ ಗೊತ್ತಾದಾಗ ನನ್ನ ತಮ್ಮಂಗೆ ಫೋನ್ ಹಾಕಿ ಹೇಳಿದೆ. ಆದರೆ ನಮಗೆ ನಂಬೋಕೆ ಆಗ್ತಿಲ್ಲ, ಎಷ್ಟು ಹೆಲ್ದಿ ಆಗಿದ್ದಾರೆ ಗೊತ್ತಾ, ಎಷ್ಟು ಚೆನ್ನಾಗಿ ನಮಗಿನ್ನ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರೆ, ಬಟ್ ಈ ಥರನಾ ಅಂತ. ಆದರೂ ನಾವು ಒಂದೆರಡು ಮೂರು ಹಾಸ್ಪಿಟಲಲ್ಲೆಲ್ಲ ನೋಡಿದ್ವಿ, ಏಕೆಂದರೆ ಒಂದೇ ಹಾಸ್ಪಿಟಲನ್ನು ಫೈನಲೈಸ್ ಮಾಡಬಾರ್ದು ಅಂತ ಎಲ್ಲ ಕಡೆ ನಮಗೆ ಫೈನಲ್ ಹೇಳಿದ್ದೆ ಅದೇ ರೀತಿ ಅಂತಲೇ ಹೇಳಿದ್ರು. ಸರಿ, ಏನು ಮಾಡೋದು, ಈ ರೀತಿ ಇದ್ದಾಗ ನಾವು ಊರಿಗೆ ಕಳ್ಸೋದು ಬೇಡ, ಯಾವಾಗ ಹೆಂಗೆ ಅಂತ ಹೇಳೋಕ್ಕಾಗಲ್ಲ, ಅಲ್ಲಿಗೆ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗೋಕ್ಕಷ್ಟು ವ್ಯವಸ್ಥೆ ಇಲ್ಲ ಅಂದ್ಬಿಟ್ಟು ಅಪ್ಪಾಜಿ ನಮ್ಮನೇಲೇ ಇರಿಸ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಇರಿಸ್ಕೊಂಡೆ. ಆ ಟೈಮ್ ಇದೆಯಲ್ಲ, ಅಪ್ಪಾಜಿ ನನ್ನ ಮುಂದೆ ಓಡಾಡ್ತಾ ಇರೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇತ್ತು ನನಗೆ. ಯಪ್ಪ ಇರಲ್ವಾ ಇವರು, ಹೆಂಗೆ ನೆಕ್ಸ್ಟ್ ಹೇಗೆ ಏನು ಎತ್ತ, ಯಾವಾಗಲೂ ಬೇಜಾರಾಗ್ತಾ ಇರೋದು ನನಗೆ. ಅವ್ರ ಮುಂದೆ ಎಲ್ಲಾದರೂ ಕಲ್ ಮೇಲೆಲ್ಲಾದರೂ ಕೂತಿದ್ರೆ ಹೋಗಿ ಮಾತಾಡ್ಸೋಣ ಒಂದು ಸ್ವಲ್ಪ ಹೊತ್ತು, ಮನೆ ಕೆಲಸಗಳು ಬ್ಯುಸಿ, ಅಷ್ಟು ಹೋಗೋಕ್ಕಾಗ್ತಿರ್ಲಿಲ್ಲ. ಸಿಕ್ಕಾಪಟ್ಟೆ ಅವರು ಕೂತಿದ್ದ ಜಾಗ, ನಿಂತಿದ್ದ ಜಾಗ, ಮಾತಾಡ್ತಿದ್ದ ಜಾಗಗಳು ಅದೆಲ್ಲ ಹಂಗೆ ಕಣ್ಣಿಗೆ ಕಟ್ಟದಂಗಿದೆ. ಅವರು ಡಾಕ್ಟರ್ ಹಂಗೆ ಹೇಳಿ ನೆಕ್ಸ್ಟ್ ಡೇನೇ ಅವ್ರಿಗೆ ಅದು ನಾನು ಮಾಡಿದ ಮಿಸ್ಟೇಕ್ ಏನೋ ಅದು ನನಗೆ ಗೊತ್ತಿಲ್ಲ, ಏನಾಯ್ತು ಅಂದರೆ ಲೂಸ್ ಮೋಷನ್ ಕಡಿಮೆ ಆಗುವಂಥ ಟ್ಯಾಬ್ಲೆಟ್ಸ್ನ ಕೊಟ್ಟೆ, ಮೇ ಬಿ ಕಡಿಮೆ ಆಗ್ಬೋದೇನೋ ಅಂತ ಅಂದ್ಕೊಂಡು. ನಮ್ಮ ಅಪ್ಪಾಜಿ ಏನು ಮಾಡಿದ್ರು, ನಾನು ಒಂದು ಕೊಟ್ಟಿದ್ರೆ ಅವರು ಸ್ವಲ್ಪ ಗ್ಯಾಪ್ ಕೊಟ್ಟು ಎರಡನ್ನೂ ತೊಗೊಂಡ್ಬಿಟ್ಟಿದ್ದಾರೆ. ಅದು ಅದೇ ರೀಸನ್ ಏನೋ ನನಗೆ ಗೊತ್ತಿಲ್ಲ. ದಿಢೀರನ್ನೇ ನೈಟ್ ಏನಾಯಿತು ಅವ್ರಿಗೆ ಸಿಕ್ಕಾಪಟ್ಟೆ ಸೀರಿಯಸ್ ಆಗ್ಬಿಟ್ಟು ಅಂದ್ಬಿಟ್ಟು ಬೆಂಗಳೂರಿಗೆ ಕರ್ಕೊಂಡು ಹೋಗೋಣ ವಿಕ್ಟೋರಿಯಾ ಹಾಸ್ಪಿಟಲ್ಗೆ, ಅಲ್ಲಿ ಅಲ್ವಾ ಅವ್ರಿಗೆಲ್ಲ ತೋರಿಸಿದ್ದು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಅಲ್ಲಿ ನಮಗೆ ಗೊತ್ತಿರೋರು ಆ್ಯಂಬುಲೆನ್ಸ್ ಡ್ರೈವರ್ ಆಗಿರೋದ್ರಿಂದ ಅವ್ರಿಗೆ ಸುಮಾರು ಜನ ಡಾಕ್ಟರ್ಸ್ಗಳು ಗೊತ್ತಿದ್ರು. ಅವ್ರಿಗೆಲ್ಲರಿಗೂ ಫೋನ್ ಮಾಡಿ ರಿಪೋರ್ಟ್ ಎಲ್ಲ ವಾಟ್ಸಪ್ಪಲ್ಲೇ ಕಳಿಸಿ ಕೇಳಿದ್ವಿ. ಎಲ್ಲರೂ ಹೇಳಿದ್ದು ಇದೇ, ಇಲ್ಲಪ್ಪ ಆಗಲ್ಲ ಬದುಕೋದಕ್ಕೆ, ಬದುಕಿಸೋದಕ್ಕೆ ಆಗೋದೇ ಇಲ್ಲ ಅಂತ. ಸರಿ ಅಂದ್ಬಿಟ್ಟು ವಿಕ್ಟೋರಿಯಾ ಹಾಸ್ಪಿಟಲಿಗೆ ಕರ್ಕೊಂಡೋದ್ವಿ. ಕಿದ್ಬಾಯಿ ಅನ್ಸುತ್ತೆ, ಕಿದ್ಬಾಯಿ ಅಂತ ಅನ್ಕೊಂಡು ಅಲ್ಲಿಗೆ ಕರ್ಕೊಂಡೋದ್ವಿ. ಆ ಟೈಮಲ್ಲಿ ಏನಂದರೆ ನಾನು ಪ್ರೆಗ್ನೆಂಟ್ ಇದ್ದೆ, ನಾನು ಹೋಗೋ ಹಂಗೂ ಇರಲಿಲ್ಲ. ಅಂಥ ಸಿಚುವೇಶನಲ್ಲೂ ನಾನು ಹೋದೆ. ನಾನು ಇಲ್ಲಿಂದ ಹಾಸ್ಪಿಟಲ್ಗೆ ಹೋಗೋಷ್ಟು ಸುಸ್ತಾಗ್ಬಿಟ್ಟಿದ್ದೀನಿ ಆ್ಯಂಬುಲೆನ್ಸಲ್ಲಿ. ಆದರೆ ನಮ್ಮಪ್ಪ ಅಷ್ಟು ಆ್ಯಕ್ಟಿವ್ ಆಗಿದ್ದಾರೆ, ಇಳಿದ್ರು, ಹಾಸ್ಪಿಟಲ್ ಒಳಗಡೆ ಹೋದರು. ಅಲ್ಲಿ ನೋಡಿದ್ರೆ ಅವರು ಇಲ್ಲಮ್ಮ ಸಾಧ್ಯನೇ ಇಲ್ಲ, ಸಾರಿ ಬೇಜಾರು ಮಾಡ್ಕೋಬೇಡಿ, ಬದುಕಿಸೋದಕ್ಕೆ ಆಗಲ್ಲಮ್ಮ ಅಂದ್ರೆ ತಡ್ಕೊಳಕ್ಕಾಗ್ತಾಯಿಲ್ಲ ನಮಗೆ. ನಮ್ಮ ಅಪ್ಪಾಜಿ ಎದ್ದು ಬಂದು ಆರಾಮಾಗಿ ಏನಾಯಿತು ಪಪ್ಪ, ಏನಂದ್ರು ಡಾಕ್ಟ್ರು ಅಂತ ಕೇಳಿದ್ರು. ನಮ್ಗೆ ಏನು ಹೇಳೋಣ ನಾವು ಆ ಟೈಮಲ್ಲಿ, ಅಪ್ಪಾಜಿ ಇದು ಹಬ್ಬ ಸಿಚುವೇಶನ್ ಅಲ್ವಾ, ಇವಾಗ ಡಾಕ್ಟ್ರ್ ಇಲ್ಲ ಅಪ್ಪ ಬೇಡ ಬನ್ನಿ ಅಲ್ಲೇ ತೋರಿಸ್ಕೊಳ್ಳೋಣ ಅಂತ ಹೇಳಿ ಸುಳ್ಳು ಹೇಳಿ ನಾನು ನನ್ನ ತಮ್ಮ ಮುಖ ಮುಖ ನೋಡ್ತಿದ್ದೀವಿ, ಏನು ಹೇಳೋದು ನಮ್ಮ ಅಪ್ಪಾಜಿಗೆ, ಏನು ರೀಸನ್ ಹೇಳೋದು ಅಂತ. ಅವ್ರು ನೋಡಿದ್ರೆ ಅಷ್ಟು ಆ್ಯಕ್ಟಿವ್ ಆಗೇ ಕೇಳ್ತಿದ್ದಾರೆ, ಏನಂದ್ರಪ್ಪ ಡಾಕ್ಟ್ರು ಅಂತ ಕೇಳ್ತಿದ್ದಾರೆ. ಅಪ್ಪ ಡಾಕ್ಟ್ರೇ ಇಲ್ಲ ಕಣಪ್ಪ, ಅವರು ಏನೋ ಒಂದು ಹೇಳಿ ರೀಸನ್ ಹೇಳಿ, ಅಪ್ಪ ಡಾಕ್ಟ್ರ್ ಇಲ್ವಂತೆ ಅಂತ ಏನೋ ಒಂದು ರೀಸನ್ ಹೇಳ್ಕೊಂಡು ನಾನು ನನ್ನ ತಮ್ಮ ಮುಖ ಮುಖ ನೋಡಿಕೊಂಡು ಕರ್ಕೊಂಡು ಬಂದ್ವಿ. ಆ ಟೈಮು ನಿಜ ಹೆಂಗಿತ್ತು ಅಂದರೆ ನಮ್ಮ ಕತ್ ನಾವೇ ಇಸಿಕೊಂಡಂಗಿತ್ತು ಪರಿಸ್ಥಿತಿ. ಏಕೆಂದರೆ ನಮ್ಮ ಅಪ್ಪಾಜಿ ಉಳಿಸ್ಕೊಳಕ್ ಆಗ್ತಾ ಇಲ್ವಲ್ಲ. ಆದರೆ ನೋಡೋಕೆ ತುಂಬ ಚೆನ್ನಾಗಿದ್ರು ಅವ್ರು, ಏನು ಕಾಯಿಲೆ ಬಂದಿರೋ ಮನುಷ್ಯನ ಥರನೇ ಇರಲಿಲ್ಲ. ಈಗ ನಾರ್ಮಲ್ ನಾವು ಹೇಗಿದ್ದೀವೋ ಹಾಗೆ ಇದ್ರು, ನಮ್ಗೆ ಹಂಗೆ ಅನ್ನಿಸ್ತಾನೆ ಇರಲಿಲ್ಲ. ಡಾಕ್ಟ್ರು ಸುಳ್ಳು ಹೇಳ್ತಿದ್ದಾರೆ ಅನ್ನೋ ಫೀಲೇ ಆಗ್ತಿತ್ತು. ಅವ್ರು ಗುರುವಾರ ನಮ್ಮ ಊರಿಗೆ ಬಂದಿದ್ದು, ಶುಕ್ರವಾರ ಹಾಸ್ಪಿಟಲಿಗೆ ತೋರಿಸ್ತಿದ್ವಿ, ಕನ್ಫರ್ಮ್ ಆಯಿತು. ಶನಿವಾರ ಒಂದು ದಿವಸ ಅವ್ರು ಹಂಗಾಯ್ತು, ಮತ್ತೆ ಮನೆಗೆ ಕರ್ಕೊಂಡು ಬಂದ್ವಿ, ವಿಧಿ ಇಲ್ಲ ಅಂತ ಅಂದ್ಕೊಂಡು. ಅದಾದ್ಮೇಲೆ ನೈಟು ಅವ್ರಿಗೆ ಯೂರಿನು ಮತ್ತು ಫುಲ್ ಬ್ಲ್ಯಾಕ್ ಆಗಿಬಿಡ್ತು ಅವರಿಗೆ. ವಾಶ್ರೂಮ್ಗೆ ಹೋಗೋಕ್ಕಾಗ್ತಿಲ್ಲ, ಬಡ್ಕೊಳ್ತಿದ್ದಾರೆ. ಅಪ್ಪ ಸಿಚುವೇಶನ್ ನಿಜ ಹೇಳ್ತೀನಿ ತುಂಬ ಕಷ್ಟ ಆಯಿತು. ಓಕೆ ಅಂದ್ಬಿಟ್ಟು ಹಾಸ್ಪಿಟಲಿಗೆ ಸೇರಿಸಿದ್ವಿ. ಅದು ನೆಕ್ಸ್ಟ್ ಮಾರ್ನಿಂಗೇ ಅವ್ರಿಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು. ನಮಗೆ ಶಾಕು, ಇದೇನಿದು ಉಳ್ಸೋಕ್ಕೆ ಆಗಲ್ಲ ಅಂತ ಹೇಳ್ತಿದ್ದಾರೆ, ಆಪ್ರೇಷನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಅಂತ. ಅವರು ಡಾಕ್ಟರ್ ನಮಗೆ ಒಂದು ಹೋಪ್ ಕೊಟ್ಟರು, ನೋಡಮ್ಮ ಬೇರೆ ಟೈಮ್ ಆಗಿದ್ರೆ ನಾವು ಆಪ್ರೇಷನ್ ಮಾಡಿಸ್ತಿರ್ಲಿಲ್ಲ, ಆದರೆ ಈ ಟೈಮಲ್ಲಿ ಅವ್ರಿಗೆ ಬ್ಲಾಕ್ ಆಗಿರೋದ್ರಿಂದ ಆಪ್ರೇಷನ್ ಮಾಡಿಸ್ಲೇಬೇಕು, ಮತ್ತು ಆಪ್ರೇಷನ್ ಮಾಡೋ ಟೈಮಲ್ಲಿ ಕ್ಯಾನ್ಸರ್ ರಿಲೇಟೆಡ್ ಏನಿದೆಯೋ ಅದನ್ನೆಲ್ಲ ರಿಮೂವ್ ಮಾಡ್ತೀವಿ, ಇನ್ನೂ ಒಂದಿಷ್ಟು ಸ್ವಲ್ಪ ದಿವಸ ಉಳಿಸ್ಕೊಳ್ಬೋದು ಅಂತ ಒಂದು ಆಪ್ಷನ್ಸ್ ಕೊಟ್ಟರು. ನಮಗೆ ಓಕೆ, ಏನೋ ಬದುಕ್ತಾರಲ್ಲ ಅಂತ ಆಸೆಗೆ ಓಕೆ ಅಂತ ಒಪ್ಕೊಂಡ್ವಿ ನಾವು. ಆಪ್ರೇಷನ್ ಎಲ್ಲ ಸಕ್ಸಸ್ಸೇ ಆಯಿತು, ಚೆನ್ನಾಗೇ ಇದ್ರು. ಅದಾದಮೇಲೆ ಅವ್ರಿಗೆ ಲೋ BP ಆಗ್ತಾ ಹೋಯಿತು, ಕಂಟ್ರೋಲ್ಗೆ ತಗೊಳಕ್ಕಾಗಲಿಲ್ಲ. ಮತ್ತು ನಾನು ಊರಿಗೆ ಹೋಗ್ಬೇಕು, ನನ್ನ ಊರಿಗೆ ಕರ್ಕೊಂಡು ಹೋಗ್ರಿ ಅನ್ನೋರು. ಸರಿ ಅಂತ ಅಂದ್ಬಿಟ್ಟು ಅವ್ರಿಗೆ ಆಪ್ರೇಷನ್ಗೆ ಹೋಗೋದಕ್ಕೂ ಮುಂಚೆ ಏನಾಯ್ತಂದರೆ ಅವ್ರಿಗೆ ನೀರು ಕೊಡೋಂಗಿರ್ಲಿಲ್ಲ. ಬಟ್ ನಮ್ಮ ಅಪ್ಪಾಜಿಗೆ ಸಿಕ್ಕಾಪಟ್ಟೆ ಗಂಟ್ಲು ಒಣಗೋಗ್ಬಿಟ್ಟಿದೆ, ಪಾಪ ನೀರು ಕೊಡು, ಒಂದೇ ಒಂದು ಡ್ರಾಪ್ ಕೊಡು ಪಾಪ, ಗಂಟ್ಲು ಒಣಗಿದೆ, ನಾಲ್ಗೆ ಒಣಗಿದೆ. ನಿಜ ಹೇಳ್ತೀನಿ, ನಾವು ಎಲ್ಲರೂ ಕೊನೆ ಟೈಮಲ್ಲಿ ನೀರು ಕೊಡ್ತಾರೆ, ಬಾಯಿಗೆ ನೀರು ಹಾಕ್ತಾರೆ. ನಾ ಟೈಮಲ್ಲಿ ನಮ್ಮ ಅಪ್ಪಾಜಿಗೆ ಬಾಯಿಗೆ ನೀರು ಹಾಕೋಕೆ ಕೂಡ ಸಿಚುವೇಶನಲ್ಲಿ ಇರಲಿಲ್ಲ. ನೀರು ಕೇಳಿದ್ರು ನಾವು ನೀರು ಕೊಡ ಆಗದಲ್ಲಿರೋಂಥ ಸ್ಥಿತಿಲಿದ್ವಿ. ನಾನೇ ಆಗಲಿ ಅಮ್ಮನೇ ಆಗಲಿ ಆ ಟೈಮಲ್ಲಿ ಅವ್ರು ನೀರು ಕೇಳಿದ್ರು ನೀರು ಕೊಡೋ ಹಂಗಿಲ್ಲ. ಎಷ್ಟೋ ಸಲ ಒಂದು ಒದ್ದೆ ಬಟ್ಟೆಲಿ ಹಿಂಗೆ ನಾಲ್ಗೆ ಒರೆಸೋದು, ತುಟಿ ಒರೆಸೋದು, ಈ ರೀತಿನೇ ಮಾಡ್ಕೊಂಡಿದ್ವಿ. ಬಟ್ ಆಪ್ರೇಷನ್ ಆದ್ಮೇಲೆ ಒಂದು ಹೋಪ್ ಇತ್ತು, ಇನ್ನೊಂದು ಸ್ವಲ್ಪ ದಿವಸ ಬದುಕ್ತಾರೇನೋ ಅಂತ. ಬಟ್ ಆದರೆ ಅವ್ರಿಗೆ ಲೋ BP ಆಗೋದು ನಮಗೆ ಗೊತ್ತಾಗ್ತಾ ಇತ್ತು, ಕಡಿಮೆ ಆಗ್ತಾ ಇರೋದು, ಇನ್ನೊಂದು ನಿಮಿಷದಲ್ಲಿ ಸಾಯ್ತಾರೆ. ಆ ಸಿಚುವೇಶನ್ ಇದೆಯಲ್ಲ, ಅದು ನಿಜ ಫೇಸ್ ಮಾಡೋಕೆ ಸಖತ್ತು ಕಷ್ಟ ಇರುತ್ತೆ. ಬಟ್ ಆ ಟೈಮಲ್ಲಿ ನಾನು ಮನೆಗೆ ಹೋದೆ, ಸರಿ ನೋಡೋಣ ಬೆಳಗ್ಗೆ ಅಷ್ಟೊತ್ತಿಗೆ ಚೇತರಿಸ್ಕೊತಾರೆ ನೋಡೋಣ ಅಂದ್ಕೊಂಡು ಬೆಳಗ್ಗೆ ಬರ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಬಂದೆ. ನೆಕ್ಸ್ಟ್ ಮಾರ್ನಿಂಗೇ ಅವ್ರದ್ದು, ಹಾಂ ಕರೆಕ್ಟ್, ಅವತ್ತೇ ಅವ್ರದ್ದು wedding anniversary ಸೋಮವಾರ. ಸೊ ಅವ್ರು ಸತ್ತಿದ್ದು ಸೋಮವಾರನೇ, ಸೋಮವಾರ 20 ಮೇ. ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿನೂ ಕೂಡ ಸೋಮವಾರ 20. ಸೊ ಎರಡೂ ಒಂದೇ ದಿವಸ. ಅವತ್ತೇ ಅವರು ಕರೆಕ್ಟಾಗಿ ಡೆತ್ ಆದರು ನೈಟು. ನಾನು ಮನೇಲಿದ್ದೆ. ನನ್ನ ಅನಾದೃಷ್ಟ ಏನಂದರೆ ಅವ್ರು ಡೆತ್ ಆದರೂ ಕೂಡ ಹೋಗಿ ನೋಡೋಕ್ಕಾಗಿರಲಿಲ್ಲ. ಯಾಕೆಂದರೆ ನಾನು ಪ್ರೆಗ್ನೆಂಟ್ ಬೇರೆ ಇದ್ದೆ, ನನಗೆ ಸಿಕ್ಕಾಪಟ್ಟೆ ವಾಮಿಟ್ ಬೇರೆ ಆಗೋದು.
ನೆಕ್ಸ್ಟ್ ಅಮ್ಮ, ನನ್ನ ತಮ್ಮ, ನನ್ನ ಹಸ್ಬೆಂಡ್ ಮೂರೇ ಜನ. ನಮ್ಮ ದೊಡ್ಡಮ್ಮ ಒಬ್ಬರಿದ್ರು. ನೈಟ್ ಫುಲ್ ಅಪ್ಪಾಜಿ ನೋಡ್ಕೊಂಡು ಅಲ್ಲೇ ಹಾಸ್ಪಿಟಲಲ್ಲಿ. ಹಾಸ್ಪಿಟಲ್ ನಮಗೆ ಸ್ವಲ್ಪ ಪರ್ಮಿಷನ್ ಕೊಟ್ಟಿದ್ರು ಗೊತ್ತಿರೋರಾಗಿರೋದ್ರಿಂದ. ಯಾಕೆಂದರೆ ನೈಟ್ ಟೈಮ್ ಎಲ್ಲಿ ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಲ್ವಾ ಅಂದ್ಬಿಟ್ಟು ನಾವು ಮಾರ್ನಿಂಗೇ ಕರ್ಕೊಂಡು ಹೋಗ್ತೀವಿ ಅಂತ ಪರ್ಮಿಷನ್ ಕೇಳಿದ್ವಿ. ಮಾರ್ನಿಂಗು ಅಲ್ಲಿ ಅಮ್ಮ ಊರಿಗೆ ಕರ್ಕೊಂಡು ಬಂದರು ಆ್ಯಂಬುಲೆನ್ಸಲ್ಲೇ. ನಾನು ಹೋಗಿ ಅಪ್ಪಾಜಿ ನೋಡಿದ್ದೆ ಬೆಳಗ್ಗೆ 12 ಗಂಟೆಗೇನೋ ನಾನು ಅವ್ರ ಮುಖ ನೋಡಿದ್ದು. ನೈಟ್ ಸತ್ತಿದ್ದವರು ಬೆಳಗ್ಗೆ ನೋಡಿದ್ದು. ಈ ರೀತಿಯಾಗಿ ನನ್ನ ಅಪ್ಪನ ನಾನು ಕಳ್ಕೊಂಡೆ. ನಿಜ ಹೇಳ್ತೀನಿ, ಯಾರಾದರೂ ಅಪ್ಪ ಅಂತಿದ್ರೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅಪ್ಪ ಅಂತ ಅನ್ನೋ ಅದೃಷ್ಟ ಇಲ್ವಲ್ಲ ನಮಗೆ, ಇನ್ನೊಂದು ಸ್ವಲ್ಪ ದಿವಸ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಿರುತ್ತೆ. ಏಕೆಂದರೆ ಕಷ್ಟ ಕಾಲದಲ್ಲೆಲ್ಲ ನಮ್ಮ ಜೊತೆ ಇದ್ದರು. ಬಟ್ ಸುಖವಾಗಿರ್ಬೇಕಾದ್ರೆ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಟೈಮಲ್ಲಿ ಅವ್ರನ್ನ ಕಳ್ಕೊಂಡ್ವಿ. ನನ್ನ ತಮ್ಮ ಇವಾಗಲೂ ಹೇಳ್ತಿರ್ತಾನೆ, ನಮ್ಮ ಅಪ್ಪಾಜಿ ಇದ್ದರೆ ಒಂದು ಬೈಕ್ ಕೊಡಿಸ್ತಿದ್ದೆ, ವಾಚ್ ಕೊಡಿಸ್ತಿದ್ದೆ, ಒಳ್ಳೊಳ್ಳೆ ಬಟ್ಟೆ ಕೊಡಿಸ್ತಿದ್ದೆ, ಸ್ಲಿಪ್ಪರ್ ಕೊಡಿಸ್ತಿದ್ದೆ ಅಂತ. ಯಾಕೆಂದರೆ ನಾವು ಆ ಟೈಮಲ್ಲಿ ಏನೂ ಕೊಡ್ಸೋಕ್ಕಾಗಿದ್ದಿಲ್ಲ. ಪಾಪ ಅವರು ಚಪ್ಪಲ್ ಇಲ್ದಲೇ ಓಡಾಡಿರೋ ದಿನಗಳೇ ಇದೆ. ಸೊ ತುಂಬ ಕಷ್ಟಪಟ್ಟಿರೋ ಅಂಥ ದಿನಗಳು, ತುಂಬ ಚೆನ್ನಾಗಿರೋ ಟೈಮಲ್ಲಿ ಅವ್ರನ್ನ ಕಳ್ಕೊಂಡ್ವಿ. ಸೊ ಹಾಗಾಗಿ ನನಗೆ ಈ ಮೇ 20 ಬಂದರೆ ತುಂಬ ಬೇಜಾರಾಗುತ್ತೆ ಆ ದಿನ ನೆನೆಸ್ಕೊಂಡ್ರೆ. ಸೊ ತುಂಬ ಮಿಸ್ ಮಾಡ್ಕೊಳ್ತೀನಿ ನನ್ನ ಅಪ್ಪನ. ಸೊ ಕೆಲವೊಂದ್ಸಲ ಬೇರೆ ಯಾರನ್ನಾದ್ರೂ ನಮ್ಮ ಅಪ್ಪನ ಏಜಲ್ಲಿರೋರು ನೋಡಿ, ನಮ್ಮ ಅಪ್ಪ ಇವರು ನಮ್ಮ ಅಪ್ಪನ ಥರನೇ ಇದ್ದಾರೆ ಅಂತ ನೋಡಿ ಜಸ್ಟ್ ಅಷ್ಟರಲ್ಲೇ ಖುಷಿ ಪಡ್ತಾ ಇರ್ತೀನಿ. ಸೊ ಇದಾಗಿತ್ತು ನಮ್ಮ ಅಪ್ಪನ ಸ್ಟೋರಿ. ಸೊ ಅವ್ರು ಯಾವುದೇ ಒಂದು ಬ್ಯಾಡ್ ಹ್ಯಾಬಿಟ್ ಇಲ್ದಲೇ ಈ ಕಾಯಿಲೆ ಬಂತು, ಅದು ಹೇಗೆ ಬಂತು ಅಂತ ನನಗೆ ನಿಜ ಗೊತ್ತಿಲ್ಲ. ಪ್ಯಾಂಕ್ರಿಯಾಟಿಸ್ ಅನ್ನೋದು ಅವ್ರಿಗೆ ಪ್ರಾಬ್ಲಮ್ ಆಯಿತು. ಸೊ ತುಂಬ ಮಿಸ್ ಮಾಡ್ಕೊಳ್ತೀನಿ ಅವ್ರನ್ನ. ಮಿಸ್ you so much ಅಪ್ಪ, I love you so much ಅಪ್ಪ, ಅಷ್ಟೇ ಹೇಳೋಕ್ಕೆ ಸಾಧ್ಯ. ಸೊ ಯಾರೆಲ್ಲ ಅಪ್ಪಂದ್ರೆ ಪಡೆದಿದ್ದೀರಾ ಇದ್ದಾರೆ ಅವರೆಲ್ಲ ಅದೃಷ್ಟವಂತರು. ಕೆಲವೊಂದ್ಸಲ ನೋಡ್ಕೊಂಡ್ರೆ ಚಿಕ್ಕ ಚಿಕ್ಕ ಮಕ್ಕಳಲ್ಲೇ ಅಪ್ಪನ ಕಳ್ಕೊಂಡಿರ್ತಾರೆ, ಅಂಥ ಮಕ್ಕಳು ತುಂಬ ಜನ ಇರ್ತಾರೆ. ಅವರನ್ನ ಹೋಲಿಸ್ಕೊಂಡಾಗ ನಾನೇ ಬೆಟರ್, ಇಷ್ಟು ವರ್ಷಗಳ ಕಾಲ ನಮ್ಮ ಅಪ್ಪ ನನ್ನ ಜೊತೆ ಇದ್ದಾರಲ್ಲ ಅಂತ ಖುಷಿ ಪಡ್ತಾ ಇರ್ತೀನಿ. ನನ್ನ ದೊಡ್ಡ ಮಗನಿಗೆ ನಮ್ಮ ಅಪ್ಪಾಜಿ ನೋಡೋ ಅದೃಷ್ಟ ಸಿಕ್ತು, ಬಟ್ ಚಿಕ್ಕವನಿಗೆ ಆ ಅದೃಷ್ಟ ಸಿಗಲಿಲ್ಲ. ನನಗೆ ತಾತನ ಫೀಲ್ ಹೇಗಿರುತ್ತೆ ಅನ್ನೋದು ಕೂಡ ಅವನಿಗೆ ಗೊತ್ತಿಲ್ಲ. ಸೊ ಇದಾಗಿತ್ತು ನಮ್ಮ ಅಪ್ಪನ ಬಗ್ಗೆ ಒಂದಿಷ್ಟು ಮಾಹಿತಿ. ನಾನು ತುಂಬ ದಿನದವರೆಗೂ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ ನಮ್ಮ ಅಪ್ಪನ ಬಗ್ಗೆ. ಸೊ ಇವತ್ತು ಅದಕ್ಕೆ ಅವಕಾಶ ಬಂತು ಅಂತ ಅನಿಸುತ್ತೆ, ಹಾಗಾಗಿ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅವರಂಥ ಅಪ್ಪನ ಪಡೆಯೋಕ್ಕೆ ನಾನು ಅದೃಷ್ಟ ಮಾಡಿದ್ದೀನಿ. 7 ಜನ್ಮದಲ್ಲೂ ಅವರೇ ನನಗೆ ಅಪ್ಪ ಆಗಬೇಕು, ಅಷ್ಟು ಒಳ್ಳೆ ಅಪ್ಪ. ಒಂದೇ ಒಂದು ಇನ್ಸಿಡೆಂಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದರೆ, ನಾನು ಸ್ವಲ್ಪ ಸೋಂಬೇರಿ, ಕೆಲಸ ಮಾಡೋದಿದೆಲ್ಲ ಕಡಿಮೆ. ಆವಾಗ ನನಗೆ ಎಷ್ಟೇ ಕೇಳಿದ್ರು ಅಮೌಂಟ್ ಕೊಡೋರು ಅವರು ಆ ಟೈಮಲ್ಲಿ. ನನಗೇನಾದರೂ ಸ್ಕೂಲಲ್ಲಿ ಫೀಸ್ ಕಟ್ಟೋದಿದೆ ಅಂದರೆ, ಎಕ್ಸಾಂಪಲ್ ಈಗ 100 ಫೀಸ್ ಕಟ್ಟಬೇಕು ಅಂದರೆ ನಮ್ಮ ಅಪ್ಪಾಜಿ ಹತ್ರ 200 ಕೇಳಿದರೆ 250 ಕೊಟ್ಟಿರೋರು. ಅದಾದಮೇಲೆ ಅಮ್ಮನ ಹತ್ರ ಕೂಡ ಅಮ್ಮ ಫೀಸ್ ಅಂತೇಳಿ ಅಮ್ಮನ ಹತ್ರ ಇನ್ನೂ ಕಡಿಮೆ ಕೇಳ್ತಿದ್ದೆ, ಯಾಕೆಂದ್ರೆ ಅವ್ರು ಕೊಡ್ತಿರ್ಲಿಲ್ಲ. ಆಮೇಲೆ ಇಬ್ಬರಿಗೂ ಗೊತ್ತಾಗ್ಬಿಡೋದು, ನಾನು ಕೊಟ್ಟಿದ್ದೀನಿ ನಾನು ಕೊಟ್ಟಿದ್ದೀನಿ ಅಂತ ಮಾತಾಡ್ಕೊಳ್ಳೋರು ಅವಾಗ.
ಇನ್ನೊಂದ್ಸರಿ ಬಾ ನಿನಗೈತೆ ಅಂತ ಅನ್ನೋರು. ಏನಾದರೂ ಕೆಲಸ ಹೇಳೋರು, ನೀರು ತಗೊಂಬ ಅಂತ ಏನಾದರೂ ಚಿಕ್ಕ ಪುಟ್ಟ ಕೆಲಸ ಹೇಳೋರು. ಏ ಹೋಗಪ್ಪ ನನ್ಗೆ ಓದೋದೈತೆ ಅಂತ ಅನ್ನಿವಿ. ಬಾ ಇನ್ನೊಂದ್ಸಲಿ ಬಾ, ನಿನ್ನ ಅಮೌಂಟ್ ಕೇಳಕ್ಕೆ ಬರ್ತೀಯಲ್ಲ ಅವಾಗೈತೆ ನಿನಗೇನಾರು. ನನ್ಗೆ ಈಗಲೂ ಕಣ್ಣಿಗೆ ಕಟ್ಟದಂಗೈತೆ ನಮ್ಮಪ್ಪ ಆ ಥರ ಹೇಳ್ತಿದ್ದಿದ್ದೆಲ್ಲ. ಯಾವಾಗಲೂ ನೆನಪಿಸ್ಕೊತಾ ಇರ್ತೀನಿ. ಅವ್ರ ನೆನಪುಗಳಷ್ಟೇ ನಮಗೆ ಉಳಿದಿರೋ ಅಂಥದ್ದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅಪ್ಪಂದ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ನಿಮಗೋಸ್ಕರ ಆ ಲೈಫ್ ಲಾಂಗ್ ಅವ್ರ ಜೀವನನ ತ್ಯಾಗ ಮಾಡಿರ್ತಾರೆ. ಮಕ್ಕಳು ಅನ್ನೋದಂತ ಅದೊಂದು ಬಾಂಡಿಂಗ್ ಇದೆಯಲ್ಲ, ಅದಕ್ಕೆ ಬೇರೆ ಏನು ಹೋಲ್ಸೋದಕ್ಕೆ ಆಗಲ್ಲ ಆ ತ್ಯಾಗಕ್ಕೆ, ಅವರ ಪ್ರೀತಿಗೆ. ಸೊ ನಿಮ್ಮ ಅಪ್ಪ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching my video. ಯಾರೆಲ್ಲ ನನ್ನ ವಿಡಿಯೋ ಕೊನೆವರೆಗೂ ನೋಡಿದ್ದೀರಾ ಎಲ್ರಿಗೂ ಕೂಡ thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ ವಿಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ thank you so much.